ಹಲೋ ಮಿಸ್ಟರ್, ದಾರಿಯಲ್ಲಿ ಮೈ ಉಬ್ಬಿಸ್ಕೊಂಡು ಗೂಳಿ ನಿಂತಿರೋ ಹಾಗೆ ನಿಂತಿದ್ದೀಯಲ್ಲ, ಸ್ವಲ್ಪ ದಾರಿ ಬಿಟ್ಟು ನಿಲ್ಲು. ಅಷ್ಟಕ್ಕೂ ನನ್ನಂತ ಹರೆಯದ ಹುಡುಗಿಯರನ್ನು ಕಂಡರೆ ಜೊಲ್ಲು ಸುರಿಸುವ ಕಾಮುಕ ಅಂತ ಚೆನ್ನಾಗಿ ಗೊತ್ತಾಗುತ್ತದೆ ನನಗಿನು.
ಕಾಮುಕ ಕಾಮುಕ ಲೇ ಹುಚ್ಚು ಎಣ್ಣೆ, ಹುಟ್ಟಿದ ಪ್ರತಿ ಒಂದು ಗಂಡು ಮಗುಗೆ ಅಕ್ಕ, ತಂಗಿ, ತಾಯಿ ಎನ್ನೋ ಮಾನವತೆ ಮಮತೆ ಕೊಟ್ಟು ಬೆಳೆಸಿದ್ದಾರೆ ಈ ನಮ್ಮ ಸಮಾಜದ ತಂದೆ ತಾಯಿಗಳು. ಫ್ಯಾಷನ್ ಎಂಬ ಮಾಯ ಲೋಕಕ್ಕೆ ಸಿಲುಕಿ ನಿನ್ನಂತ ಬಂಡ ಹೆಣ್ಣುಗಳು ಅರ್ಧಂಬರ್ಧ ಬಟ್ಟೆ ತೊಟ್ಟು ಎದೆ ಒಪ್ಪಿಸಿ ಬರೋದನ್ನು ನೋಡಿದರೆ ನನ್ನಂತ ಅರಿಯದ ಹುಡುಗರು ಅಷ್ಟೇ ಕೆಲೆ ವಯಸ್ಸಾದ ಮುದುಕನ ಕಚ್ಚೇಲೆ, ವಯಸ್ಸಾದ ಮುದುಕನ ಕಚ್ಚೆ ಸಹ ಲೂಸಾಗಿ ಹೋಗುತ್ತದೆ. ಅಂಥದ್ರಲ್ಲಿ ನಂದೇನ್ ಮಹಾ. ಏಯ್! ಥು, ಥು. ತುಂಡು ಬಟ್ಟೆ ಹಾಕಿ ತೊಡೆ ತೋರಿಸುವ ನಿನ್ನಂತ ಬಂಡ ಹೆಣ್ಣುಗಳು ಹುಟ್ಟಿಕೊಂಡು ಗಂಡಸಿನ ಗಂಡಸ್ತನ ಎಂಬ ಕಾಮದ ಕಟ್ಟೆ ಹೊಡೆದು ಮೂರಂತಸ್ತಿನ ಕಾಮದ ಕಟ್ಟೆ ಹೊಡೆಯೋದು ನಿನ್ನಂತ ದೇಹ ಪ್ರದರ್ಶಿಸುವ ಹೆಣ್ಣುಗಳಿಂದ ಹೊರತು ಈ ನಮ್ಮ ಸಮಾಜದಿಂದಲ್ಲ.
ಏ ದೌಲತ್ ರಾಜ, ಸಾಕ್ ಮಾಡು ಈ ನಿನ್ನ ಮಾತನ್ನು. ಅಂದ್ರೆ ನೀವು ಕೆಟ್ಟು ಹೋಗ್ತೀರಾ ಅಂತ ಕಟ್ಟಿರುವ ನಾಲ್ಕು ಗೋಡೆಗಳ ಮಧ್ಯೆ ಇರ್ಬೇಕೆ ಹೆಣ್ಣಿನ ಜೀವನ? ನೀನು ಹೇಳುವ ಹಾಗೆ ಹೆಣ್ಣಿಗೆ ಸ್ವಾತಂತ್ರ್ಯವೇ ಬೇಡವೇ? ನಿಮ್ಮಂತ ಗಂಡಸರ ಮಾತನ್ನು ಕೇಳಿ ಹೆಣ್ಣಿನ ಸೌಂದರ್ಯವನ್ನು ಮುಚ್ಚಿಡಬೇಕೆ?
ಸೌಂದರ್ಯ? ಲೇ ಕಲಿಯುಗದ ಕಾಮಿಣಿ, ಸೌಂದರ್ಯ ತೋರಿಸಲೆಂದು ಅರ್ಧಂಬರ್ಧ ಬಟ್ಟೆ ತೊಟ್ಟು ಬೆತ್ತಲಾಗಿ ಬಂದು ನಿಂತರೆ ಈ ನಿನ್ನ ಸೌಂದರ್ಯಕ್ಕೆ ಮೆರುಗು ಬರೋದಿಲ್ಲ ವಿನಃ ನನ್ನಂತ ಅರಿಯದ ಹುಡುಗರು ನಿನ್ನ ಮೇಲೆ ಗೂಳಿಯಂತೆ ಎಗರಿ ಬರುವರು. ಎಚ್ಚರ!
ದೂರ ಸರಿ ಆಚೆ. ಈ ನಿನ್ನ ಎಚ್ಚರದ ಮಾತನ್ನು ಕೇಳಿ ಹುಚ್ಚರಂತೆ ನಟಿಸಿದರೆ ಈ ಜಗತ್ತು ಹೇಳ್ತದೆ, ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತೀಯ ಸಂಸ್ಕೃತಿ.
ಏ ಹುಚ್ಚು ಎಣ್ಣೆ! ಮುಚ್ಚು ಬಾಯಿ. ಈ ಕಲಿಯುಗದಲ್ಲಿ ಅತ್ಯಂತ ಸೌಂದರ್ಯವತಿ ಹೆಣ್ಣುಗಳಿರೋದು ನಮ್ಮ ಭಾರತದಲ್ಲಿ ಅಂತ ಇಡೀ ಜಗತ್ತೇ ಬಾಯಿ ತುಂಬ ಹೇಳುತ್ತೆ. ಇದಕ್ಕೆ ಉದಾಹರಣೆ ಮೊನ್ನೆ ನಡೆದ ಕುಂಭಮೇಳದಲ್ಲಿ ಸಿಕ್ಕ ಸೌಂದರ್ಯ ಮೋನಾಲಿಸನೇ ಸರಿಸಾಟಿ. ಅಂದಾಗ ತುಂಡು ಬಟ್ಟೆ ಹಾಕಿ ತೊಡೆ ತೋರಿಸುವ ನಿನ್ನಂತ ಬಂಡ ಹೆಣ್ಣುಗಳಿಂದಲ್ಲ, ಮೈ ತುಂಬ ಸೀರೆಯನ್ನುಟ್ಟು, ತಲೆ ತುಂಬ ಹೂವನ್ನು ಮುಡಿದು, ಹಣೆ ತುಂಬ ಕುಂಕುಮ ನೊಟ್ಟು ಬರುವುದನ್ನು ನೋಡಿದರೆ ಕಾಮ ಎಂಬ ಗಂಡಸ್ಸಿನ ಸೊಕ್ಕು ಅಡಗಿ ಅಮ್ಮ ಎಂಬ ಅಭಿಮಾನ ಉಕ್ಕೇರುತ್ತದೆ. ಲೇ, ಇದೇ ಕಣೆ ನಮ್ಮ ಭಾರತೀಯ ಸೌಂದರ್ಯದ ಸಂಸ್ಕೃತಿ. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಭಾರತೀಯ ಸಂಸ್ಕೃತಿಗೆ ತಲೆಬಾಗಿ ನಡೀತದೆ ಈ ಜಗತ್ತು ಅಂತ.
ಅಲ್ಲ, ತುಂಡು ಬಟ್ಟೆ ಹಾಕಿದ ತಕ್ಷಣ ಹೆಣ್ಣು ಮಕ್ಕಳು ತಪ್ಪು ಮಾಡ್ತಾರೆ ಅನ್ನೋದಕ್ಕೆ ಹೆಣ್ಣು ಮಾಡುವ ತಪ್ಪಾದ್ರೂ ಏನು?
ತಪ್ಪು ಅದನ್ನು ವಿಸ್ತಾರವಾಗಿ ವಿಸ್ತರಿಸಿ ಹೇಳಬೇಕೆ? ಲೇ, ಮುಂದಿನ ಪೀಳಿಗೆಗೆ ದಾರಿ ದೀಪವಾಗಬೇಕಾದ ನಿನ್ನಂತ ಬಂಡ ಹೆಣ್ಣುಗಳೇ, ಬಾರಿನಲ್ಲಿ ಕುಳಿತು ಬಿಯರ್ ಕುಡಿಯುವ ಚಾಲಾಕಿ ಹೆಣ್ಣುಗಳು ತುಂಬಿಕೊಂಡಿರೋದು ಈ ನಿನ್ನ ಹೆಣ್ಣಿನ ಕುಲದಲ್ಲಿ. ಅದು ತಪ್ಪಲ್ವಾ? ಅಷ್ಟೇ ಏಕೆ, ಕಾಲೇಜಿಗೆ ಹೋಗುತ್ತೇನೆ ನೆಪ ಹೇಳಿ ಸಿಟಿ ಸೇರಿ ರಾತ್ರಿ ಹೊತ್ತಿನಲ್ಲಿ ಮೆಂಡನ ಕೈ ಹಿಡಿದು ಕುಣಿಯುವ ಬಂಡ ರಂಡಿಯರಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಶೋಕಿ ಕುಲದಲ್ಲಿ. ಅದೂನು ತಪ್ಪಲ್ವಾ? ಲೇ, ಅಷ್ಟೇ ಏಕೆ, 9 ತಿಂಗಳು ಹೊತ್ತು ಎತ್ತ ಸಾಕಬೇಕಾದ ನಿನ್ನಂತ ಬಂಡ ಹೆಣ್ಣುಗಳೇ, ಟ್ಯಾಬ್ಲೆಟ್ ತಗೊಂಡು ಹೆಣ್ಣಿನ ಭ್ರೂಣ ಹತ್ಯೆ ಮಾಡುವ ಬದ್ಮಾಶ್ ಹೆಣ್ಣುಗಳು ತುಂಬಿಕೊಂಡಿರೋದು ಈ ನಿನ್ನ ಸಮಾಜದಲ್ಲಿ. ಅದನ್ನು ತಪ್ಪಲ್ವಾ? SSLC ಮುಗೀತಾ ಇದ್ದಂತೆನೆ ನಾನು ಆನ್ಲೈನ್ ಕ್ಲಾಸ್ ಕೇಳಬೇಕು, ನನಗೆ 5G ಫೋನೇ ಬೇಕು ಅಂತ ಮನೆಯಲ್ಲಿ ಹಠ ಮಾಡಿ 5G phone ತರಿಸ್ಕೊಂಡು ಅದರಲ್ಲಿ ಆನ್ಲೈನ್ ಕ್ಲಾಸ್ ಇಲ್ಲ, ಯಾವ ಮಣ್ಣು ಇಲ್ಲ. ಎರಡೇ, ಒಂದು ಇನ್ಸ್ಟಾಗ್ರಾಮು, ಒಂದು ಸ್ನ್ಯಾಪ್ಚಾಟ್ ಐಡಿಗಳನ್ನು ಬ್ಲ್ಯಾಕ್ ಮಾಡಿಕೊಂಡು ಬೇಕಾದವರನ್ನಷ್ಟೇ ಫಾಲೋ ಮಾಡಿಕೊಂಡು ಗಂಟೆಗೊಬ್ಬನ ಜೊತೆ ಗಂಟೆಗೊಬ್ಬನ ಜೊತೆ ಚಾಟ್ ಮಾಡುತ್ತಾ ಅವನಿಗೆ ನೈಟ್ ಫುಲ್ ವಿಡಿಯೋ ಬೆತ್ತಲೆಯಾಗಿ ವಿಡಿಯೋ ಕಾಲ್ ಮಾಡಿ ತೋರಿಸುವ ಬಂಡ ರಂಡಿಯರಷ್ಟಿಲ್ಲ ಈ ನಿನ್ನ 5G internet ಯುಗದಲ್ಲಿ. ಅದನ್ನು ತಪ್ಪಲ್ವೇನಲ್ಲಿ?
ಇನ್ನು ಅಮಾಯಕ ಬಡ ಹುಡುಗರನ್ನು ಲವ್ ಮಾಡಿ ನೀನೇ ಚಿನ್ನ, ನೀನೇ ರನ್ನ, ನೀನೇ ಸರ್ವಸ್ವ. 2 ವರ್ಷ ಮಾತ್ರ. 2 ವರ್ಷ ಕಳೆದ ನಂತರ ಮತ್ತೊಬ್ಬನ ಪರಪುರುಷನ ಸಂಘ ಬಯಸಿ ಅವನಿಗೆ ಡೈವರ್ಸ್ ಕೊಟ್ಟು ಓಡಿ ಹೋಗುವ ಚಾಂಡಾಲಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಕುಲದಲ್ಲಿ. ಅದನ್ನು ತಪ್ಪಲ್ವೇನೇಲೆ? ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ. ಮರ್ಯಾದೆ ತೆಗೆದ್ರಲ್ಲಿ ನಾವು PhD ಮಾಡಿದೀವಿ. ನಿನ್ನ ಆಟ ನಮ್ಮ ಹತ್ರ ಬೇಡ. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ.
Hello mister, hi bye. ShareChat, Instagram ಬಗ್ಗೆ ಇಷ್ಟೆಲ್ಲ ಮಾತನಾಡ್ತಿದ್ದೀಯಲ್ಲ ರಾಜ, ನೀನು ಇದ್ರ ಬಗ್ಗೆ ತುಂಬಾನೇ ಸ್ಟಡಿ ಮಾಡಿದೀಯ ಅನ್ಸುತ್ತೆ. ಯಾಕೆ ಹುಡುಗಿರ್ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದೀಯಾ ಅಂತ? ಓಯ್, ಈ ಸಮಾಜದಲ್ಲಿ ನಾನೊಬ್ಳೆ ಫ್ಯಾಷನ್ ಮಾಡ್ತಾ ಇಲ್ಲ. ಹಳ್ಳಿಯಿಂದ, ಏನ್ ಹೇಳು, ಹಳ್ಳಿಯಿಂದ ಹಿಡಿದು ಡೆಲ್ಲಿವರೆಗೂ ನಡ್ತಿದೆ ಫ್ಯಾಷನ್. ಅಂತದ್ರಲ್ಲಿ ನಂದೇನ್ ಮಹಾ?
ಲೇ ಹುಚ್ಚು ಎಣ್ಣೆ, ಮುಚ್ಚು ಬಾಯಿ. ಈ ಕಲಿಯುಗದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಉಳಿದಿರೋದು ನಮ್ಮ ಹಳ್ಳಿಯ ಬಡ ಹೆಣ್ಣು ಮಕ್ಕಳಿಂದ ಹೊರತು ವ್ಯಾನಿಟಿ ಬ್ಯಾಗ್ ಹಾಕಿ ಬೈಕ್ನಲ್ಲಿ ಸಿಟಿ ಸುತ್ತುವ ನಿಮ್ಮಂತ ಸೋಗಿನ ಸೊಕ್ಕಿನ ಶ್ರೀಮಂತ ಲೇಡಿಯರಿಂದಲ್ಲ. ನೋಡು, ನಿನ್ನಂತವಳಿಂದ ನಮ್ಮ ಭಾರತೀಯ ಸಂಸ್ಕೃತಿ ಕಾಪಾಡಿಕೊಳ್ಳಬೇಕಾದ್ರೆ ನಿನ್ನಂತವಳಿಗೆ ನನ್ನಂತ ರಣಧೀರ ಬುದ್ಧಿ ಕಲಿಸಲೇಬೇಕು.
ದಯವಿಟ್ಟು ನನ್ನನ್ನು ಮಾತ್ರ ಏನು ಮಾಡ್ಬೇಡ. ನಿನ್ ಕೈ ಮುಗಿದು ಬೇಡ್ಕೊಳ್ತೀನಿ ನಾನು.
ಲೇ, ನಿನ್ನ ಶೀಲದ ಜೊತೆ ಸಲಿಗೆ ಬಳಸುವ ಸೆಂಡನು ನಾನಲ್ಲ. ಒಬ್ಬಳಿದ್ದಳಂತ ತಬ್ಬಿಕೊಳ್ಳುವ ಬಂಡನು ನಾನಲ್ಲ. ನಮ್ಮ ಸಮಾಜವನ್ನು ಕೆಡಿಸುವ ನಿನ್ನಂತ ಗರ್ವ ತುಂಬಿದ ತಾರುಣ್ಯರಿಗೆ ಸರಿ ದಾರಿಗೆ ತರುವ ಸರದಾರ ನಾನು. ನಿನ್ನನ್ನು ಈಗಲೇ ಮುಗಿಸಿಬಿಡುತ್ತೇನೆ.
ನನ್ನನ್ನು ಮಾತ್ರ ಏನು ಮಾಡ್ಬೇಡ. ನಿನ್ ದಮ್ಮಯ್ಯ ಅಂತೀನಿ, ದಯವಿಟ್ಟು ನನ್ನನ್ನು ಬಿಟ್ಬಿಡು ನೀನು.
ನಿನ್ನ ಶೀಲದ ಜೊತೆ ಸಲಿ ನಿನ್ನಂತವಳ ಹಿಡಿದುಕೊಳ್ಳುವ ಮತಿಯಿನ ಗಂಡಸು ನಾನಲ್ಲ. ಈ ಕರ್ಣನ ಕೈಲಿರೋ ಗುಂಡು ನಿನ್ನ ತಲೆ ಸೀಳೋ ಮುಂಚೆ ಸರಿದು ನಿಲ್ಲೋ. ಲೇ, ಹೋಗೋದಕ್ಕಿನ ಒಂದು ಮುತ್ತಿನಂತ ಮಾತು ಹೇಳುತ್ತೇನೆ ಕೇಳು. ಬಡತನ ಈ ಕಲಿಯುಗದಲ್ಲಿ ಪುರುಷರನ್ನು ಬೆತ್ತಲೆಯಾಗಿ ಮಾಡುತ್ತದೆ. ಹಣ ನಿನ್ನಂತ ಸೊಕ್ಕಿನ ಹೆಣ್ಣುಗಳನ್ನು ಬೆತ್ತಲೆಯಾಗಿ ಮಾಡುತ್ತದೆ. ಹಣ್ಣು ಕಚ್ಚೋಕೆ ಮುಂಚೆ ಬೆಲೆ, ಹೆಣ್ಣು ಬಿಚ್ಚೋಕೆ ಮುಂಚೆ ಬೆಲೆ. ಹೆಣ್ಣನ್ನು ನೋಡಿದ್ರೆ ಕೈ ಮುಗಿಯೋ ತರ ಇರ್ಬೇಕು, ಕಣ್ಣು ಹೊಡೆಯೋ ತರ ಅಲ್ಲ. ಅರ್ಥ ಆಯ್ತೆಂದು ತಿಳಿದುಕೊಳ್ತೀನಿ, ಅರ್ಥ ಆಗ್ಲಿಲ್ಲದರೆ ನಿನ್ನಂತ ಡಗರಗಳ ಚಿಂತೆ ನನ್ನಂತ ಸರದಾರ್ಗಕ್ಕೆ. ಬರುತ್ತೇನೆ, ಗುಡ್ ಬಾಯ್.
ಛೇ, ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ನೋ ಏನು, ಊರಿಗೆ ಕಾಲಿಡೋಕ್ಕಿಂತ ಮುಂಚೆನೆ ಮಂಗಳಾರತಿ ಆಗಿ ಹೋಗ್ಬಿಡ್ತು. ಲೋಪರ್ ನನ್ನ ಮಗ ನನ್ನಂತ ಹೆಣ್ಣಿಗೆ ಡಗಾರ್ ಅಂತಾನೆ. ಅಲ್ಲ, ಇವನ್ ಬಗ್ಗೆ ಮಾತಾಡ್ಬೇಕು ಅಂದೆ, ಹೋಗ್ಲಿ ಬಿಡಿ. ಮತ್ತ್ಯಾಕೆ ಇಂಥ ಡವರಾಜಗಳನ್ನ ಎಷ್ಟೆಲ್ಲ ನೋಡಿಲ್ಲ ನಾನು. ಇವನು ಬರೀ ನನ್ನೊಂದು ಕೂದಲು ಸಹ ಕೀಳಕ್ಕಾಗಲ್ಲ. ಅಂತದ್ರಲ್ಲಿ ಇಂಥ ತಿರುಭೋಗಿ ಮಾತಿಗೆ ನಾನ್ ತಲೆ ಕೆಡಿಸ್ಕೊಂಡ್ರೆ ಹೇಗೆ? ನಾನೇನು, ನನ್ನ ವರ್ಚಸ್ಸೇನು? ಇಂಥ ನಾಯಿ ಬಗ್ಗೆ ತಲೆ ಕೆಡಿಸ್ಕೋ ಅವಶ್ಯಕತೆ ನನಗಿಲ್ಲ. ಹಲೋ ಗಾಯ್ಸ್, ಅವನ್ ಡೈಲಾಗ್ ಹೇಳೋದ್ನ ಅಂತ ನಾನ್ ಹಾಗೆ ಹೋಗ್ತೀನಿ ಅಂತ ತಿಳ್ಕೊಂಡಿದ್ದೀರಾ? ಚೇಚೆ, ನಾನು ಹಾಗೆ ಹೋಗಲ್ಲ. ಅವ್ನ್ ನನ್ಗೆ ಪಂಚ್ ಕೊಟ್ರೆ ನಾನು ಅವ್ನ್ ಪಂಚ್ ಕೊಟ್ಟು ಹೋಗ್ತೇನೆ. ಕಾಡಲ್ಲಿ ಟೈಗರ್ ಇರ್ತೆ, ನಾಡಲ್ಲಿ ಟವರ್ ಇರ್ತೆ. ಈ ಲೇಡಿ ಟೈಗರ್ ಶೀಲಾ ಎಂಟ್ರಿ ಕೊಟ್ಟಿದ್ದೇನೆ ಅಂದಮೇಲೆ ಒಂದು ಹಗೆ ಇರ್ತೆ.